காதல் இருந்தால் எந்தன் கண்ணோடு கலந்து விடு.
ಮನದ ಮಗು ಹಠ ಮಾಡಿದೆ.
ಎಂದಿದೆ ಮಂಜಿನ ಬಂದು.
ನಿಜ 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 ಧನಿ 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 ಪದ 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 ಧಮ ಪದ ನಿಜ ಪನಿ ನಿಜ ಪನಿ ನಿಜ ಪನಿ ನಿಜ ಪನಿ ನಿಜ ಗಮ ಪದ ನಿಜ ಪದ ನಿಜ ಪದ ನಿಜ ಗಮ ಪದ ರಿ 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 ಪ ನಿ ಪ ಮ ಗ ಮ ಗ ಸ ಸ ಸ ಸ ಸ ಗ ಗ ಗ ಗ ಗ ಗ ಗ ಗ ಮ ಸ ಸ ಸ ಸ ನಿ ಸ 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 ರಿ ರೆ ರೆ ತ ರಿ ರೆ ರೆ ತ ರಿ ಕೆ ರೆ ಎ ರಿ ರೆ ಮೂರು ಕರಿ ಕುರಿ ಮರಿ ಮೇಯ್ದೆತ್ತು. ತರಿಕೆರೆ ತರಿಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೆಡಿತು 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 ಮೆಡಿತು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಲೈಫಲ್ಲಿ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಗುರು. ನಾನಿವತ್ತು ಇಂಗ್ಲೆಂಡ್ ದೇಶದಲ್ಲಿರೋ ಅಂಥ ಸ್ವಿಂಡನ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮ ಕನ್ನಡಿಗರೆಲ್ಲ ಸೇರಿಕೊಂಡು ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ, ಸಂಗೀತ ರಸಸಂಜೆ ಅಂಥೇಳಿ. ಸೊ ಇಲ್ಲಿ ನಮ್ಮ ಕನ್ನಡದ ಸಿಂಗರ್ಸ್ಗಳೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇರೋದು. ಸೊ ಎದೆ ತುಂಬಿ ಹಾಡುವೆನು ಖ್ಯಾತಿಯ ಪಲ್ಲವಿ ಅವರಿದ್ದಾರೆ, ಹಾಗೆ ಉದಯೋನ್ಮುಖ ಸಿಂಗರ್ ವಿಜೇತ್ ಉಳ್ಳಾಲ್ ಅನ್ನೋರೊಬ್ಬರು ಕೂಡ ಹಾಡ್ತಾ ಇದ್ದಾರೆ, ಹಾಗೆ ಪ್ರದೀಪ್ ಕುಮಾರ್ ಅನ್ನೋರ್ದು ಯುಫೋನಿಕ್ಸ್ ಅಂತ ಒಂದು ಬ್ಯಾಂಡ್ ಇದೆ, ಅವರು ಕೂಡ ಇಲ್ಲಿ ಇವತ್ತು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಹರ್ಷಿತಾ ಅಂತೇಳಿ ಕನ್ನಡದ ಕೋಗಿಲೆ ಫೈನಲಿಸ್ಟು. ಸೊ ಇವರೆಲ್ಲರೂ ಸೇರಿಕೊಂಡು ಈ ಒಂದು ಸಂಗೀತ ರಸಸಂಜೆ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಬರೀ ಕನ್ನಡದವ್ರು ಅಷ್ಟೇ ಅಲ್ಲ, ಆ್ಯಕ್ಚುಲಿ ನಮ್ಮ ಭಾರತ ದೇಶದವ್ರು ಎಲ್ಲ ಸೇರ್ಕೊಂಡಿದ್ದಾರೆ. ಕನ್ನಡ, ತೆಲುಗು, ಮಲಯಾಳಂ, ಹಿಂದಿ, ತಮಿಳು ಎಲ್ಲದವರು ಬಂದಿದ್ದಾರೆ. ಹಾಗೆ ಬರೀ ನಮ್ಮ ಕನ್ನಡ ಗೀತೆಗಳಷ್ಟೇ ಅಲ್ಲ, ಈ 5 ಭಾಷೆಗಳ ಗೀತೆಗಳನ್ನ ಇವತ್ತು ಇಲ್ಲಿ ಹಾಡ್ತಾ ಇದ್ದಾರೆ. ಬನ್ನಿ ನನ್ನ ಜೊತೆಗೆ ಈ ಒಂದು ಕಾರ್ಯಕ್ರಮ ಹೇಗಿರುತ್ತೆ, ಯಾರೆಲ್ಲ ಸಿಂಗರ್ಸ್ ಇದ್ದಾರೆ, ಎಲ್ಲ ಸಿಂಗರ್ಸ್ನ ಮಾತಾಡ್ಸೋಣ, ಅವರ ಒಂದು ಹಿನ್ನೆಲೆ ಏನಿದೆ ಎಲ್ಲ ತಿಳ್ಕೊಳ್ಳೋಣ. ಇವರೆಲ್ಲರೂ ಇವಾಗ UK ನಲ್ಲೇ ಸೆಟ್ಲ್ ಆಗಿರುವಂಥವ್ರು. ಬನ್ನಿ ಒಳಗಡೆ ಹೋಗೋಣ, ಇನ್ನೂ ಜಾಸ್ತಿ ಮಜಾ ಮಾಡೋಣ. ನನ್ನ ಜೊತೆ ನೀವು ಕೂಡ ಇವತ್ತು ಎಂಜಾಯ್ ಮಾಡಿ.
Dedicated to do this work for.
ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, UK ನಲ್ಲಿ ಕನ್ನಡಿಗರಿಗೆ ಏನು ಕಡಿಮೆ ಇಲ್ಲ ಗುರು. ಯಾವುದೇ ಹಬ್ಬನಾದ್ರೂ ಆಗಲಿ ಎಲ್ಲ ಒಟ್ಟಿಗೆ ಆಚರಣೆ ಮಾಡ್ತೀವಿ. ಅದೇ ತರ ಯಾವುದೇ ಈವೆಂಟ್ ಆದ್ರೂ ಕೂಡ ಎಲ್ಲ ಒಟ್ಟಿಗೆ ಆಚರಣೆ ಮಾಡ್ತೀವಿ. ಇವತ್ತು ನಾನು ಅವಾಗಲೇ ಹೇಳ್ದಂಗೆ ಸಂಗೀತ ರಸಸಂಜೆ ಸಕ್ಸಸ್ಫುಲಿ ನಡೀತಾ ಇದೆ. ಸೊ ಗ್ಯಾಪ್ ಅಲ್ಲಿ ಒಂದು ಸಣ್ಣ ಬ್ರೇಕ್ ತಗೊಂಡಿದೀವಿ. ಸೊ ಬನ್ನಿ, ನಮ್ಮ ಕನ್ನಡಿಗರ ಜೊತೆ ಸ್ವಲ್ಪ ಮಾತಾಡೋಣ. ಹೇಗೆ ಅನಿಸ್ತದೆ ಎಲ್ಲ ಈವೆಂಟು ಹೇಳಿ, ನೀವು ಹೇಗೆ ನಡ್ಸ್ಕೊಡ್ತೀರಾ ಎಲ್ಲ? ಯಾವಾಗಲೂ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡಿದ್ರೆ ಹೆಚ್ಚಾಗಿ ಕನ್ನಡ ಈವೆಂಟ್ಸ್ ಕಮ್ಮಿ ಬರ್ತಾ ಇದಾವೆ. ಸೊ ಅದ್ರ ಬಗ್ಗೆ ನಿಮ್ಮೆಲ್ಲ ಅಭಿಪ್ರಾಯನೂ ಹೇಳಿ.
ಆಕ್ಚುಲಿ ಇವತ್ತಿನ ಇವೆಂಟ್ ಇಂದ ಸ್ಟಾರ್ಟ್ ಮಾಡೋಣ. ಬೇಸಿಕಲಿ ಈ ತರ ಒಂದು ಮ್ಯೂಸಿಕಲ್ ಈವ್ನಿಂಗ್ ಅಂತೇಳಿ ಏನು ಮಾಡಿದೀವಿ ನಾವು, it's the first time, okay. ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎಷ್ಟೊಂದು ಜನ ಆಸಕ್ತಿ ತೋರಿಸಿದ್ದಾರೆ. It's going on very well. But ಇದೇ ಥರ ನಾವು ಬೇರೆ ಬೇರೆ ಇವೆಂಟ್ಸ್ನೆಲ್ಲ ಕನ್ನಡ ಗ್ರೂಪಲ್ಲಿ ಎಲ್ಲ ನಾವೆಲ್ಲ ಸೇರಿ ಇಲ್ಲಿರೋರು ವೆರೈಟಿ ವೆರೈಟಿ ಇವೆಂಟ್ಸ್ ಎಲ್ಲ ಮಾಡ್ತಾ ಇದ್ದೀವಿ ನಾವು.
ಯುಗಾದಿ ಒಂದು ಮಾತ್ರ ತುಂಬಾ ನಾವು ಸ್ವಿಂಡನಲ್ಲಿ ಎಲ್ಲ ಕನ್ನಡಿಗರು ಒಟ್ಟಿಗೆ ಸೇರಿ ಈವೆಂಟ್ ಸೆಲೆಬ್ರೇಟ್ ಮಾಡ್ತೀವಿ. ತುಂಬಾ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದ್ರಲ್ಲಿ ಕಲ್ಚರಲ್ ಈವೆಂಟ್ಸು, ಡ್ಯಾನ್ಸು, ಸಿಂಗಿಂಗು ತುಂಬಾ ಅಮೇಸಿಂಗ್ ಆಗಿರುತ್ತೆ. Thank you.
ಅದು ತಪ್ಪು ಚಾಚದೆ ಮಾಡೋದಂಥ ಇವೆಂಟ್ ನಾವು every year with lot of energy ಎಲ್ಲ ಕನ್ನಡಿಗರು ಸೇರೋದು ಅಂದ್ರೆ ಅದೊಂದು ದೊಡ್ಡ ಇವೆಂಟ್ ಯುಗಾದಿ ಹಬ್ಬ.
ನಾನು UK ನಲ್ಲಿ ಇದ್ರೂ ನಮ್ಮ ಇಂಡಿಯಾನ ಮಿಸ್ಸೇ ಮಾಡ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಾದ್ರೂ ನಾವು ನಮ್ಮ ಫ್ಯಾಮಿಲಿ ಜೊತೆ ಆಚರಣೆ ಮಾಡ್ತೀವಿ. ಆದ್ರೆ ಇಲ್ಲಿ ನಮ್ಮ ಫ್ಯಾಮಿಲಿ ಅಲ್ದಲೆ ಇನ್ನೂ ಹಲವಾರು ಫ್ಯಾಮಿಲಿಗಳು ಸಿಗುತ್ತೆ. ಈಗ ನಮ್ಮ ಊರಲ್ಲಾದ್ರೆ ನಮ್ಮ ಫ್ಯಾಮಿಲಿ ಯಾರೋ ಅತ್ತೆನೋ ಮಾವ ಅವ್ರು ಒಂದಿಷ್ಟು ಜನ ಎಲ್ಲ ಬರ್ತಾರೆ, ಅವ್ರ ಜೊತೆ ಆಚರಣೆ ಮಾಡ್ತೀವಿ. ಆದ್ರೆ ಇಲ್ಲಿ ಒಂದು 100+ ಫ್ಯಾಮಿಲೀಸ್ ಎಲ್ಲ ಒಟ್ಟುಗೂಡಿ ಆ ಹಬ್ಬ ಆಚರಣೆ ಮಾಡೋ ಅಂತ ಒಂದು ಮಜಾನೇ ಬೇರೆ. ಇಲ್ಲಿರೋರೇ ಸಾಕ್ಷಿ. ಆಕ್ಚುಲಿ ಇನ್ನೂ ಹಲವಾರು ಕನ್ನಡಿಗರು ಹೊರಗಡೆ ಇದ್ದಾರೆ. ಸೊ ನಾನು ಒಂದ್ ಸ್ವಲ್ಪ ಜನ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಹೊರಗಡೆ. ಹಾ, ಹೇಳಿ ಸರ್.
ನೋಡಿ, ಸ್ವಿಂಡನ್ನಲ್ಲಿ ತುಂಬಾ ಜನ ಕನ್ನಡಿಗರಿದ್ದಾರೆ ಮೊದಲಾಗಿ. ಮತ್ತೆ ಇವತ್ತು ಮಾಡ್ತಾ ಇರುವಂತ ಈವೆಂಟ್ ಒಂದು ಲಂಡನ್ ಸ್ಕ್ರೀನ್ಸ್ ಅಂತ. ಇವರು ಆಗ್ಲೇ ಒಂದು ಕನ್ನಡ ಚಲನಚಿತ್ರನ ಪ್ರೊಡಕ್ಷನ್ ಮಾಡಿ ಅದನ್ನ ಇದನ್ನು ವಿತರಣೆ ಮಾಡಿ ಎಲ್ಲ ಸಕ್ಸಸ್ ಆಗಿದೆ. ಲಂಡನ್ ಲಂಬೋದರ ಅಂತ ಹೇಳ್ಬಿಟ್ಟು ಆ ಲಂಡನ್ ಸ್ಕ್ರೀನ್ಸ್ ಅನ್ನೋ ಟೀಮು ಈ ಇವೆಂಟ್ ಮಾಡ್ತಾ ಇದ್ದಾರೆ. ಇವರು ಸ್ವಿಂಡನ್ ವಾಸಿಗಳು ಎಲ್ಲರೂ. ಸ್ವಿಂಡನ್ ಅಂತಾನೆ ಅಲ್ಲ, ಗ್ಲಾಸ್ಟರ್ ಶೇರು, ಬ್ರಿಸ್ಟಲ್ ಇಂದ ಕೂಡ ಜನಗಳು ಬಂದಿದ್ದಾರೆ ಇವತ್ತು. ಉದ್ದೇಶ ಏನು ಅಂದ್ರೆ, ನಮ್ಮ ಸ್ವಿಂಡನ್ ಅಲ್ಲಿ ಒಂದು ಕನ್ನಡ ದೊಡ್ಡ ಇವೆಂಟ್ ಅಂದ್ರೆ ಯುಗಾದಿ ಅಂತ ಆಗ್ತಾ ಇತ್ತು. ಈ ಸತಿ ಈ Musical Night ಅಂದ್ರೆ ತುಂಬಾ ಜನ ಸಿಂಗರ್ಸ್ ಇದ್ದಾರೆ ಇಲ್ಲಿ. ಯಾರೂನು ಈಚೆಯಿಂದ ಬಂದಿರೋರು ಯಾರು ಇಲ್ಲ, ಎಲ್ಲ ಸ್ವಿಂಡನ್ ಅಲ್ಲಿ ಇರುವಂತವರು.
ಕೆಲವು ಜನ ಈ ಒಳ್ಳೊಳ್ಳೆ ಈವೆಂಟ್ಸ್ ಅಲ್ಲಿ ವಿನ್ನರ್ಸ್ ಆಗಿರುವಂಥವ್ರು ಇದ್ದಾರೆ. ಕೆಲವು ಜನ ಅವ್ರದ್ದೇ ಆದಂಥ ಪ್ಯಾಷನ್ ಇಟ್ಕೊಂಡು ಬಂದಿರೋರು ಇದ್ದಾರೆ. ಸೊ ಈ ಈವೆಂಟ್ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ವಿ. ಸೊ ಈಗ ಕಾಲ ಕೂಡ್ ಬಂತು ಅನ್ಕೋತೀವಿ. ಸೊ ಒನ್ ಗುಡ್ ಥಿಂಗ್ ಏನಂದ್ರೆ, 220 ಜನ ಇವತ್ತಿದ್ದಾರೆ ಈವೆಂಟಲ್ಲಿ. It's a good crowd as per ನಮ್ಗನ್ಸೋ ಪ್ರಕಾರ. 220 ಜನ ಸೇರಿದೀವಿ ಇವತ್ತು. ಈ ಈವೆಂಟ್ಗೆ ಒಂದೇನಂದ್ರೆ, ನಾವು ಸಂಜೆ ಯಾಕೆ ಇಟ್ಟಿದ್ದು ಈ ಟೈಮು ಫ್ರೈಡೆ ಅನ್ನೋದಾದ್ರೆ, ಎಲ್ಲರೂ ಅವ್ರ ಕೆಲಸ ಮುಗಿಸಿ ಬಂದಿರ್ತಾರೆ, ಆರಾಮಾಗಿ ಹಾಡು, ನಮ್ಮ ಹಾಡನ್ನ ಕೇಳಿ. ಅದಾದ್ಮೇಲೆ ಸ್ನ್ಯಾಕ್ಸ್ ಇಟ್ಟಿದ್ವಿ. ಅದಾದ್ಮೇಲೆ ಡಿನ್ನರ್ ಕೂಡ ಇದೆ. ಎರಡು ರೀತಿ ಡಿನ್ನರ್ ಇದೆ, ವೆಜ್ಜು ನಾನ್ ವೆಜ್ ಊಟ ಇದೆ. ಸೊ ಮೇಯ್ನ್ ಇದೆ ಅಂದ್ರೆ ಲೋಕಲ್ ಟ್ಯಾಲೆಂಟ್ಸ್ಗೆ ಹೆಲ್ಪ್ ಮಾಡೋಣ. ಈಗ ನೆಕ್ಸ್ಟ್ ಟೈಮ್ ಬೇಕಾದ್ರೆ ಇದನ್ನ ಇನ್ನೂ ದೊಡ್ಡದಾಗಿ ಮಾಡೋ ಉದ್ದೇಶ ಇದೆ. ಯಾಕಂದ್ರೆ ಇಲ್ಲಿ ತುಂಬಾ ಜನ ಆಡೋ ಇಂಟ್ರೆಸ್ಟ್ ಇದೆ. ಮೇ ಬಿ ಅಲ್ಲಿ ಇಂಡಿಯಾಲಿ ಇಲ್ದಿರ ಇಲ್ಲಿ ಬಂದಿದ್ದಾರೆ. ಸೊ ಅವ್ರಿಗೊಂದು ವೇದಿಕೆ ಕೊಡೋಣ, ಆಡ್ಲಿ, ಎಲ್ಲ ಮಾಡೋದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.
ಪ್ರೋತ್ಸಾಹ.
ಎಲ್ಲರೂ ಬಂದಿದ್ದಾರೆ, ಎಲ್ಲರಿಗೂ thanks. ತುಂಬಾ ಒಳ್ಳೇದು. ಇನ್ನ ಮುಂದೆ ಮಾಡ್ತೀವಿ, ಸಪೋರ್ಟ್ ಮಾಡಿ.
ನನ್ಗಂತೂ ಒಂದ್ ಖುಷಿ ಏನಪ್ಪಾ ಆಯ್ತು ಅಂತಂದ್ರೆ, ಈ ಈವೆಂಟ್ಗೆ ಇವರು ಏನ್ ಚಾರ್ಜಸ್ ಇಟ್ಟಿದ್ದಾರೆ, ಬರೀ 10 ಪೌಂಡ್ಸ್ ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ಇದ್ರಲ್ಲೇ ನಿಮ್ಗೆ ಏನ್ ಅರ್ಥ ಆಗುತ್ತಪ್ಪ ಅಂತಂದ್ರೆ, ಸೊ ಇವ್ರು ಯಾವ್ದೇ ರೀತಿ ಅಂದ್ರೆ ಏನಪ್ಪಾ ಅಂತಂದ್ರೆ, the main intention of the event is to ಏನೋ ಎಲ್ಲ ಒಂದು ನಮ್ಮ ಭಾರತೀಯರು ಆಗಿರ್ಬೋದು, ಕನ್ನಡಿಗರಾಗಿರ್ಬೋದು, ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ಕಮ್ಯುನಿಟಿ ಇವೆಂಟ್ ಮಾಡೋಣ, ಎಲ್ಲರೂ ಸೇರ್ಕೊಳ್ಳಿ ಒಂದ್ ಜಾಗದಲ್ಲಿ ಅಂತ. ಸೊ ಯಾಕಂದ್ರೆ ಬರೀ 10 ಪೌಂಡ್ಸ್ ಅಲ್ಲಿ ಇಲ್ಲೊಂದು ಈವೆಂಟ್ನು ಎಂಜಾಯ್ ಮಾಡ್ತಾ ಇದೀವಿ, ಒಂದು ಒಳ್ಳೆ ಸ್ನಾಕ್ಸ್ ಕೊಟ್ರು, ಈಗ ಊಟ ಬೇರೆ ರೆಡಿ ಆಗ್ತಾ ಇದೆ. ಅದು ಏನು ನಾನ್ ವೆಜ್ಜು ವೆಜ್ಜು ಎರಡು ಐಟಮ್ ಅನ್ನು ಮಾಡ್ಸಿದ್ದಾರೆ. So it is really wonderful ಅಂತ ಹೇಳ್ಬೋದು. ವಾರವಿಡೀ ಕೆಲಸ ಮಾಡಿ ಬೇಸತ್ತು ಇವಾಗ ವೀಕೆಂಡ್ ಅಲ್ಲಿ ಒಂದು ಒಳ್ಳೆ ಓಪನಿಂಗ್ ಅಂತ ಹೇಳ್ಬೋದು.
ಖಂಡಿತ, thank you.
So thank you so much. ಹೇಳಿ, ಇವ್ರು ನೋಡಿ ನಮ್ಮ ರಾಜ್ಕುಮಾರ್ ಅವರು. <laughs>
ಸರ್ ಹೇಳ್ದಂಗೆ ಏನಂದ್ರೆ, ಫಸ್ಟ್ ಆಫ್ ಆಲ್ ನಮ್ಗೆ ನಮ್ಮ ಮಕ್ಕಳಿಗೆ ಇಲ್ಲಿ ಆಕ್ಚುಲಿ ಎಷ್ಟೊಂದ್ ಕಡೆ ಚಾನ್ಸಸ್ ಸಿಗಲ್ಲ.
ಡಾಕ್ಟರ್ ರಾಜ್ಕುಮಾರ್.
ಸೊ ಈ ತರ ಈವೆಂಟ್ಸ್ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನಮ್ಮ ಮಕ್ಳಿಗೆ ಒಂದು ಸ್ಟೇಜ್ ಮೇಲೆ ಬಂದು ಪರ್ಫಾರ್ಮ್ ಮಾಡೋದಕ್ಕೆ ಅವ್ರಿಗೊಂದು ಚಾನ್ಸ್ ಸಿಗುತ್ತೆ.
ಹಾ,
ಎಷ್ಟೊಂದ್ ಸರಿ ಇವಾಗ ಎಲ್ಲ ನಮ್ಮ ಎಲ್ಲಾರ ಮಕ್ಳು ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ. ಸೊ ಅದೇ ರೀತಿಯಿಂದ ಏನಾಗುತ್ತೆ ಅಂದ್ರೆ, ಅವ್ರಿಗೂ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡೋಂಥ ಒಂದು ಅವಕಾಶ ಸಿಗುತ್ತೆ.
ಹೌದು.
ಸೊ ಅದು ನಮ್ಮ ಸಂಸ್ಕೃತಿ ಏನಿದೆ ಅದನ್ನೆಲ್ಲ ಅವ್ರಿಗೆ ಗೊತ್ತಾಗಂತ, ಅರಿವು ಬರುವಂತ ಒಂದು ಚಾನ್ಸ್ ಕೂಡ ಸಿಗುತ್ತೆ. ಸೊ ಈ ತರ ಪ್ರೋಗ್ರಾಮ್ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ.
ಇನ್ನೊಂದೇನಪ್ಪಾ ಅಂತಂದ್ರೆ, UK ನಲ್ಲಿ ಬೆಳೆಯುವಂತ ಮಕ್ಕಳಿಗೆ ಕನ್ನಡ ಕಲ್ಸೋದು ತುಂಬಾನೇ ಕಷ್ಟ. ಯಾಕಪ್ಪ ಅಂತಂದ್ರೆ ನಮಗೆ ಗೊತ್ತೇ ಆಗೋದಿಲ್ಲ.
ಹೌದು.
ಸ್ಕೂಲಲ್ಲೆಲ್ಲ ಇಂಗ್ಲಿಷೇ ಮಾತಾಡ್ತಾರೆ ಈಗ ಟೀಚರ್ಸ್ ಆಗಿರ್ಬೋದು, ಮತ್ತೆ ಜೊತೆಲಿರೋ ಲೋಕಲ್ ಮಕ್ಕಳಾಗಿರ್ಬೋದು. ಸೊ ಅವ್ರಿಗೆ ಗೊತ್ತಿಲ್ದಲೆ ಅಂದ್ರೆ ಎಲ್ಲೋ ಒಂದ್ ಕಡೆ ಕನ್ನಡ ಹೋಗ್ಬಿಡುತ್ತೆ. ಪೇರೆಂಟ್ಸು ಮನೆಯಲ್ಲಿ ಪುಷ್ ಮಾಡ್ಬೇಕು ಜಾಸ್ತಿ.
ಹೌದು.
ಸೊ ಈ ತರ ಒಂದು ಕಾರ್ಯಕ್ರಮಗಳನ್ನೆಲ್ಲ ಇಟ್ಕೊಂಡಾಗ ಬೇರೆ ಬೇರೆಯವ್ರ ಹತ್ರ ಎಲ್ಲ ಮಾತಾಡಿ ಅವ್ರಿಗೂ ಒಂದು ಅಂದ್ರೆ ಅವ್ರಿಗೆ ಹೆಂಗಾಗ್ಬಿಡುತ್ತೆ ಅಂದ್ರೆ ನಮ್ಮ ಭಾಷೆ ಅನ್ನೋದು ಅವ್ರಿಗೂ ಸ್ವಲ್ಪ ಗೊತ್ತಾಗುತ್ತೆ ಎಲ್ಲ ನಾಲ್ಕೈದು ಜನ ನೋಡಿದಾಗ. ಸೊ ವಂಡರ್ಫುಲ್ ಈವೆಂಟ್ ಅಂತ ಹೇಳ್ಬೋದು.
ಕರೆಕ್ಟ್, ನಾನು ಒಪ್ಕೊಳ್ತೀನಿ ಎಲ್ಲರೂ ಹೇಳಿದ್ದನ್ನು. I feel that ಇದು ಒಂದು ಕಮ್ಯುನಿಟಿ ಪ್ರೋಗ್ರಾಮ್ಗಿಂತ ಕನ್ನಡ ಸಂಭ್ರಮ ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅಂದ್ಕೊಳ್ತೀನಿ. When we meet together, ನಾವು ಕಮ್ಯುನಿಟಿ ಅನ್ನುವ ಒಂದು ಭಾವನೆ ಬರುತ್ತೆ, ಅದರ ಜೊತೆಗೆ ನಾವು ಕನ್ನಡಿಗರು ಅನ್ನುವ ಅರಿವಿನೂ ಆಗುತ್ತೆ.
ಅದು ಹೇಳೋಕ್ಕೆ ನನಗೆ, I think I feel proud to say that I'm an Indian. ಅದರಲ್ಲೂ ಕನ್ನಡಿಗ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ.
ಓಕೆ, ಸೊ ಒಟ್ನಲ್ಲಿ ನಾವು ಈ ಒಂದು ಸಂಗೀತ ರಸ ಸಂಜೆನ ಎಂಜಾಯ್ ಮಾಡ್ತಾ ಇದೀವಿ. ಸೊ ಬೇರೆ ಹಾಡುಗಳನ್ನ ಮಿಸ್ ಮಾಡ್ಕೊಳ್ಳೋದು ಬೇಡ, ಬನ್ನಿ ನಮ್ಮ ಕಾರ್ಯಕ್ರಮನ ಕಂಟಿನ್ಯೂ ಮಾಡೋಣ. ಸೊ ಇನ್ನೂ ಹಲವಾರು ಜನ ಜೊತೆ ನಿಮ್ಮನ್ನ ಮಾತಾಡಿಸ್ತೀನಿ. ಸೊ ನಮ್ಮ ಕನ್ನಡಿಗರು ಇಲ್ಲಿ ಏನೇನಿದ್ದಾರೆ ಎಲ್ಲ ಅವರ ಅಭಿಪ್ರಾಯ ಕೂಡ ಹಂಚ್ಕೋತಾರೆ. So let's resume.
ಆವಾಗಲಿಂದ ಸಂಗೀತ ರಸಸಂಜೆ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದೀವಿ. ಆದರೆ ಎಲ್ಲಪ್ಪ ಹಾಡುಗಳು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಹಾಡುಗಳಿಗೆ ಕಾಪಿ ರೈಟ್ ಕ್ಲೈಮ್ಸ್ ಇರೋದ್ರಿಂದಾಗಿ ಅದನ್ನು ಸಪರೇಟ್ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ತುಂಬಾ ಸಖತ್ತಾಗಿದೆ. ನಾವಂತೂ ಕುಣಿದು ಕುಪ್ಪಳಿಸಿ ಸಖತ್ ಎಂಜಾಯ್ ಮಾಡಿದ್ರಿ. ಸೊ ಒಳ್ಳೆ ಕ್ಲಾಸಿಕ್ ಸಾಂಗ್ಸ್ನ ಸೆಲೆಕ್ಟ್ ಮಾಡಿ ಆಡಿದ್ದಾರೆ. ಕಂಪ್ಲೀಟ್ ಪ್ಯಾನ್ ಇಂಡಿಯಾ ಎಲ್ಲ ಭಾಷೆಗಳು ಸಿಗುತ್ತೆ. ಸೊ ದಯವಿಟ್ಟು ಮೇಲ್ಗಡೆ ಕಾಣ್ತಾ ಇರೋಂಥ ಲಿಂಕಿಗೆ ಹೋಗ್ಬಿಟ್ಟು ಫುಲ್ ಸಾಂಗ್ನ ನೋಡಿಬಿಟ್ಟು ನೀವೂ ಎಂಜಾಯ್ ಮಾಡಿ.
I hope ನೀವೆಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದೀನಿ. ಸಂಗೀತ ರಸ ಸಂಜೆ ಅಂತೂ ಸಕ್ಕದಾಗಿ ಹೋಗ್ತಾ ಇದೆ. ಒಂದಕ್ಕಿಲ್ಲ ಒಂದು ಅಮೇಸಿಂಗ್ ಬ್ಯೂಟಿಫುಲ್ ಸಾಂಗ್ಸ್ ಎಲ್ಲ ಆಲ್ ಓವರ್ ಪ್ಯಾನ್ ಇಂಡಿಯಾ ಅಂತಾನೆ ಹೇಳ್ಬೋದು. ಎಲ್ಲಾ ಸಾಂಗ್ಸ್ನು ಹಾಡ್ತಾ ಇದ್ದಾರೆ. ಸೊ ನನ್ನ ಜೊತೆ ಇವಾಗ ಜಾನ್ಸನ್ ಡಿಸೋಜಾ ಹಾಗೆ ಅಮಿತ್ ಕುಲಕರ್ಣಿ ಅವರು ಇದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಈ ಒಂದು ಈವೆಂಟ್ ಬಗ್ಗೆ ಹೇಗೆ ಅನಿಸ್ತಾ ಇದೆ ಕೇಳಿ ತಿಳ್ಕೊಳ್ಳೋಣ. ಮತ್ತೆ ಇನ್ನೊಂದು ಸ್ಪೆಷಲ್ ಮೆನ್ಷನ್, ಇವರು ಆರ್ಮಿದಲ್ಲಿದ್ದವರು, ನಮ್ಮ ಭಾರತೀಯ ಅಷ್ಟೇ ಅಲ್ಲ, ನಮ್ಮ ಕನ್ನಡಿಗರು. ಸೊ ಬನ್ನಿ ಹೇಳಿ ಸರ್, ಹಂಚ್ಕೊಳ್ಳಿ.
Salute to Johnson, yeah.
<laughs>
<laughs>
Okay, ಇವತ್ತಿನ ಪ್ರೋಗ್ರಾಮ್ ಸಖತ್ ಅಂದ್ರೆ ಸಖತ್ತಾಗಿತ್ತು. ಆ್ಯಕ್ಚುಲಿ ನನ್ನ ಫೇವ್ರೆಟ್ ಹಾಡುಗಳಲ್ಲಿ ಅಟ್ಲೀಸ್ಟ್ 15 ಹಾಡಾದರೂ ಇವತ್ತು ಹಾಡಿದ್ದಾರೆ ಅವರು. ನಾನು ತುಂಬ ಎಂಜಾಯ್ ಮಾಡಿದ್ದೇನೆ ಇವತ್ತು. Plus the environment was really very good. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಪ್ಲಸ್ ಹೊಸ ಫ್ರೆಂಡ್ಸ್ ಆಗಿದ್ದಾರೆ. ಸ್ಪೆಷಲಿ ಇವರೊಬ್ರು. ಇಂಥ ಪ್ರೋಗ್ರಾಮ್ ಮತ್ತೆ ಆಗ್ತಾ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you very much.
ಮತ್ತೆ ಊಟ ಕೂಡ ಅಮೇಸಿಂಗ್ ಆಗಿತ್ತು ಇವತ್ತು. ನಾನಂತೂ ಸಖತ್ ಎಂಜಾಯ್ ಮಾಡಿದೆ.
ಊಟ ಅಂತೂ ಸಖತ್ತಿದೆ, ನಾ ಇನ್ನೂ ಮಾಡ್ತಾನೆ ಇದ್ದೇನೆ. ಪ್ಲಸ್ ಒಂದು ಡ್ರಿಂಕ್ ಜೊತೆಯಲ್ಲಿದೆ, ಮತ್ತೆ ಒಳ್ಳೆ ಊಟ ಇದೆ.
<laughs> ಎಣ್ಣೆ ತುಂಡು ಎರಡು ಜೊತೆಲಿದೆ, ಸೇವಿಸ್ತಾ ಇದ್ದಾರೆ. ಬಿರಿಯಾನಿ ಸಖತ್ತಾಗಿತ್ತು. ಆಕ್ಚುಲಿ ಇನ್ನೊಂದು ವೆಜ್ ನಾನ್ ವೆಜ್ ಬಿರಿಯಾನಿ ಎರಡು ಮಾಡಿಸಿದ್ದಾರೆ.
ಬಿರಿಯಾನಿ ಸಖತ್ ಎರಡು ಮಾಡಿಸಿದ್ದಾರೆ. ನಾನು ನಾನ್ ವೆಜ್ ತಗೊಂಡಿದ್ದೇನೆ, ಇವರು ವೆಜ್ ತಗೊಂಡಿದ್ರು. ಹಾಗಾಗಿ ಚೆನ್ನಾಗಿದೆ, ಊಟ ಮಾತ್ರ ಸಖತ್ತಾಗಿದೆ. ಎಲ್ಲ ಚಲೋ ಚಲೋ ಆಗಿದೆ ಇವತ್ತು. I am really very happy for this.
Thank you. Amit, ನಿಮ್ಗೆ ಹೆಂಗ್ ಅನಿಸ್ತಾ ಇದೆ ಹೇಳಿ?
First of all, I was not sure ಬರ್ಬೇಕಾ ಬೇಡ ಅಂತ. I am glad that I am here. India ಬಿಟ್ಟು ಇಲ್ಲಿ ಬಂದು ಯಾವುದೋ ಒಂದು ಕಾರ್ನರಲ್ಲಿ ಸ್ವಿಂಡನ್ ಅಂತ ಒಂದು ಸ್ಮಾಲ್ ಟೌನಲ್ಲಿ ಕೂತಿದ್ದೀವಿ.
<laughs>
ಓಕೆ, ಲಕ್ಕಿಲಿ ಸ್ವಲ್ಪ ಕನ್ನಡ ಗ್ರೂಪ್ ಇದೆ. ಏನೋ ಈ ಥರ ಇವೆಂಟ್ ಆದರೆ ನಮಗೂ ಒಂಥರ ಏನೋ ಒಂದು ಸೋಷಲ್ ಲೈಫ್, ಇಲ್ಲಾಂದರೆ ಲೈಫ್ ಇಷ್ಟು ಹೆಕ್ಟಿಕ್, ಬೋರಿಂಗ್, ಮೊನಾಟನಸ್ ಆಗಿಬಿಟ್ಟಿದೆ ಅಂದರೆ, I mean, it was very pleasure to come back here.
ಒಳ್ಳೆ ಒಳ್ಳೆ ಕನ್ನಡ ಸಾಂಗ್ ಸಿಕ್ಕಿದೆ.
Okay,
Okay, all combination, old songs, new songs. ಕೆಲವೊಂದು ಸಾಂಗ್ಸ್ ಅಂತೂ ಈ ಇವೆಂಟ್ ಬಂದ್ಮೇಲೆ ಗೊತ್ತಾಗ್ತಾ ಇದೆ that so many new songs, famous songs ಇದಾವೆ, ನಮ್ಗೆ ಗೊತ್ತೂ ಇಲ್ಲ.
ಹೌದು ಮಾರ್ರೆ, ಎಷ್ಟು
ಸೊ ಅದೆಲ್ಲ ನೋಡಿದ್ರೆ ಡೆಫಿನೆಟ್ಲಿ ಎಂಜಾಯ್ ಮಾಡ್ತಾ ಇದೀವಿ.
ಒಟ್ನಲ್ಲಿ ಸಖತ್ ಎಂಜಾಯ್ ಮಾಡ್ತಾ ಇದೀವಿ. ಓಕೆ, ನಮ್ ಗೌಡ್ರು ಇವಾಗ ಆಡ್ ಆಗ್ತಾರೆ. ಬನ್ನಿ ಸರ್, ಹೇಗ್ ಅನಿಸ್ತಾ ಇದೆ ಇವತ್ತಿನ ಈವೆಂಟ್? ಸಖತ್ತಾಗಿ ಆರ್ಗನೈಸ್, ಇವ್ರು ಆಕ್ಚುಲಿ ಇವರು ಕೂಡ ಒನ್ ಆಫ್ the organising ಕಮಿಟಿಲಿ ಇರುವಂತವ್ರು. So
ಇದೇ ಒಂದೇ ಪ್ರೋಗ್ರಾಮ್ ಅಲ್ಲ, ಇದ್ರ ಮುಂಚೆನೂ ಸುಮಾರು ಪ್ರೋಗ್ರಾಮ್ಸ್ ಆಗಿದೆ.
ಹಾ
ಮತ್ತೆ ಇವರು ಅದ್ರೊಳಗೆ ಒಂದು ಮೇನ್ ಪರ್ಸನ್
ಹೌದು,
ಆಕ್ಚುಲಿ ನಮ್ಮ ಟೀಮ್ ಇದೆ, ಟೀಮ್ ಜೊತೆ ನಾವು
ಕಾಣಿದ್ದಾರೆ.
ಅಲ್ಲ ಅಂದ್ರೆ ಯಾ ಟೀಮ್ ಅಂತೂ ತುಂಬಾ ದೊಡ್ಡದಾಗಿದೆ. ಯತೀಶ್ ಮತ್ತೆ ಇವರು ಇನ್ನೂ ಸುಮಾರು ಜನ ಇದ್ದಾರೆ. ಕುಮಾರ್ ನಾಯ್ಕ್ ಅವ್ರು ಮೈನ್ ಆಗಿ ಇದನ್ನೆಲ್ಲ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಇವರು ಕೂಡ ಒಂದು ಆರ್ಗನೈಸಿಂಗ್ ಕಮಿಟಿಯಲ್ಲಿ ಇರುವಂತ. ಸರ್, ಹೆಂಗ್ ಅನಿಸ್ತದೆ ಇವತ್ತಿನ ಈವೆಂಟ್ಸ್ ಬಗ್ಗೆ ಎಲ್ಲ?
ಖುಷಿ ಇದೆ. ಎಲ್ಲರೂ ಒಳ್ಳೆ ಸಂತೋಷ ಇಟ್ಕೊಂಡು ಬರ್ತಾರೆ, ಮನೆಯಿಂದ ಬಂದು ಎಂಜಾಯ್ ಮಾಡೋದು ಒಂಥರ ನಮ್ಗೆ ಬಹಳ ಬಹಳ ಖುಷಿ ಇದೆ. ಅದು main important. We enjoy the event.
ತುಂಬಾ ಚೆನ್ನಾಗಿತ್ತು. Really thankful to you sir. ಇದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇರಿ.
Thank you,
ನಮ್ಮ ಕನ್ನಡಿಗರು UK ಇರೋರೆಲ್ಲರೂ ಬಂದು ಇದೇ ರೀತಿ ಸಪೋರ್ಟ್ ಮಾಡ್ತಾರೆ.
thank you.
So thank you so much. ನಮಸ್ಕಾರ.
ನಮಸ್ಕಾರ.
ಸೊ ಇವತ್ತು ನಾನು ಇಬ್ರು ಸ್ಪೆಷಲ್ ವ್ಯಕ್ತಿಗಳ ಜೊತೆ ಕೂತಿದ್ದೀನಿ. ಸೊ ನನ್ನ ರೈಟ್ ಸೈಡ್ ಅಲ್ಲಿ ಕಾಣ್ತಿರೋರ ಹೆಸರು ಬಂದ್ಬಿಟ್ಟು ಕುಮಾರ್ ನಾಯ್ಕ್ ಅಂತ ಹೇಳಿ, ಸ್ವಿಂಡನ್ ಜಾಗದ ಎಕ್ಸ್ ಕೌನ್ಸಿಲರ್ ಇವರು. ಈ ಕಡೆ ಕಾಣಿಸ್ತಾ ಇರೋರು ಸುರೇಶ್ ಗಟ್ಟಾಪುರ್ ಅಂತ ಹೇಳಿ, ಇವರು ಕರೆಂಟ್ ಸ್ವಿಂಡನ್ನ ಕೌನ್ಸಿಲರ್. ಸೊ ಇಬ್ರು ನಮ್ಮ ಕನ್ನಡಿಗರು. ಸೊ ವಿಷಯ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಭಾರತ ದೇಶದಲ್ಲಿರೋ ಕರ್ನಾಟಕ ರಾಜ್ಯದಿಂದ ಸಾವಿರಾರು ಮೈಲಿ ದೂರ ಬಂದ್ರು ಕೂಡ ನಾವು ಕನ್ನಡಿಗರು ಏನೇನ್ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ, ಹಬ್ಬಗಳಾಗಿರ್ಬೋದು ಅಥವಾ ಎಷ್ಟೊಂದು ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಅದೆಲ್ಲದ್ರಲ್ಲೂ ಇವರು ಭಾಗಿಯಾಗಿರ್ತಾರೆ. ಸೊ ಮೇಯ್ನ್ ಆಗಿ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಇಲ್ಲೆಲ್ಲ ಈವೆಂಟ್ಸ್ಗಳನ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಯುಗಾದಿ ಆಗಿರ್ಬೋದು, ಗಣಪತಿ ಹಬ್ಬ ಆಗಿರ್ಬೋದು, ದೀಪಾವಳಿ, ಎಲ್ಲ ಹಬ್ಬಗಳನ್ನು ಇಲ್ಲಿ ಇವರು ಆಚರಣೆ ಮಾಡ್ತಾ ಇದ್ದಾರೆ. ಸೊ ನಾವು ಫ್ಯಾಮಿಲಿಯಿಂದ ದೂರ ಇದ್ರೂ ಕೂಡ ಇಲ್ಲೇ ಇವರು ನಮ್ಗೊಂದು ಫ್ಯಾಮಿಲಿನ ಕಟ್ಕೊಡಕ್ಕೆ ಒಂದು ಅವಕಾಶ ಮಾಡ್ಕೊಟ್ಟಿದ್ದಾರೆ. ಸೊ ಇವರು ಮೈನ್ ಆಗಿ ಡಾಕ್ಟರ್ ಆಕ್ಚುಲಿ. ಸೊ ನಾವು ಇವಾಗ ಬೇಸಿಕಲಿ ಇಂಗ್ಲೆಂಡ್ ದೇಶದಲ್ಲಿರುವಂತ ಸ್ವಿಂಡನ್ ಅನ್ನೋ ಒಂದು ಜಾಗದಲ್ಲಿದ್ದೀವಿ.
ನೀವು
ಸೊ ಈ ಒಂದು ಜಾಗದಲ್ಲಿ I think ಇದನ್ನು ಲಂಡನ್ ಹತ್ರದಲ್ಲೇ ಇದೆ. ಸೊ ಲಂಡನ್ ಹತ್ರ ಅಲ್ಲ, ಸುಮಾರು ದೂರ ಸೌತ್ ಲಂಡನ್ ಹತ್ರ ಬರುತ್ತೆ.
ಸೌತ್
ಸೊ ಸುಮಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಿದ್ದಾರೆ. ಸೊ ಮುಂದೆ ಇವ್ರದ್ದು ಏನೇನು ಕಾರ್ಯಕ್ರಮ ಇದೆ, ಇವ್ರ ಉದ್ದೇಶ ಏನು, ಯಾವ ರೀತಿ ನಾವು ಇವ್ರಿಗೆ ಸಪೋರ್ಟ್ ಮಾಡ್ಬೋದು ಎಲ್ಲದನ್ನು ಹೇಳ್ಕೊಡ್ತಾರೆ. ಅಷ್ಟೇ ಅಲ್ಲ, ಸ್ಪೆಷಲ್ ಯಂಗ್ ಟ್ಯಾಲೆಂಟ್ಸ್ನ ಕೂಡ ಇವರು ಹುಡುಕಿ ತರುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಮುಖ್ಯವಾಗಿರೋ ಒಂದು ವಿಷಯ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನಾನು ಅಬ್ಸರ್ವ್ ಮಾಡಿರೋಂಗೆ ಎಲ್ಲ ಫೇಮಸ್ ಆಗಿರುವಂತ ಸಿಂಗರ್ಸ್ಗಳನ್ನೆಲ್ಲ ಕರೆಸಿ ಒಂದು ಮ್ಯೂಸಿಕ್ ಕನ್ಸರ್ಟ್ ಮಾಡೋದು ಕಾಮನ್, ಎಲ್ಲರೂ ಮಾಡ್ತಾ ಇದ್ದಾರೆ. ಆದ್ರೆ ಇವರು ಸಂಗೀತ ರಸಸಂಜೆ ಅಂತ ಹೇಳಿ ಇವತ್ತು ಮಾಡಿದ್ರು, ಬ್ಯೂಟಿಫುಲ್ ಆಗಿತ್ತು. I think ನೀವು ನಾನು ಇನ್ನೊಂದು ವಿಡಿಯೋದಲ್ಲಿ ಅಥವಾ ಇದೇ ವಿಡಿಯೋದಲ್ಲಿ ಎಲ್ಲ ಒಂದು ವಿಡಿಯೋ ಕ್ಲಿಪ್ಸ್ನ ಕೊಟ್ಟಿರ್ತೀನಿ. I think ನೀವು ಪಕ್ಕಾ ಎಂಜಾಯ್ ಮಾಡಿರ್ತೀರ ಅದನ್ನ.
ಇಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಒಮ್ಮೆ ನೋಡಿ. ಸೊ ಸಖತ್ತಾಗಿ ಮಾಡಿದ್ರು. I think ನಾನು ಅಬ್ಸರ್ವ್ ಮಾಡಿರೋಂಗೆ ನಾನು ಒಂದು 3 ಇಯರ್ಸ್ ಇಂದ UK ನಲ್ಲಿ ಇದ್ದೀನಿ. ಸೊ ಇದು ಫಸ್ಟ್ ಟೈಮ್ ಸರ್ ಈ ತರ ಒಂದು ಈವೆಂಟ್ ಆರ್ಗನೈಸ್ ಮಾಡಿರೋದು.
ಹೌದಾ?
ಯಾ, ಡೆಫಿನೆಟ್ಲಿ. ಅಂದ್ರೆ ಲೋಕಲ್ ಟ್ಯಾಲೆಂಟ್ಸ್ ನ ಎಲ್ಲ ಹುಡುಕಿ ಅಷ್ಟು, ಅಂದ್ರೆ ಅವ್ರೇನ್ ತುಂಬ ಸುಮಾರಾಗಿ ಆಡಿಲ್ಲ sir, they are very beautiful singers actually. ಅದರಲ್ಲೂ ಎದೆ ತುಂಬಿ ಹಾಡುವೆನು ಸೀಸನ್ 1 ನಲ್ಲಿ ಫೈನಲಿಸ್ಟ್ ಆದಂತ ಪಲ್ಲವಿ ಅವ್ರು ಬಂದಿದ್ರು. ಆಮೇಲೆ ಉದಯೋನ್ಮುಖ ಸಿಂಗರ್ ವಿಜಯ್ ಉಳ್ಳಾಲ್ ಅನ್ನೋರು ಬಂದಿದ್ರು. ಆಮೇಲೆ ಕನ್ನಡದ ಕೋಗಿಲೆಯಲ್ಲಿ ಸೀಸನ್ 2 ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತ
ಸೀಸನ್ 2 ಪಾರ್ಟಿಸಿಪೆಂಟ್ ಹರ್ಷಿತಾ.
ಹೌದು.
ಹರ್ಷಿತಾ ಅವ್ರು ಬಂದಿದ್ರು. ಆಮೇಲೆ ಇವರು ನಮ್ಮ ಡಾಕ್ಟರ್ ಕೂಡ ಒಬ್ಬ ಸಿಂಗರೇ, ಹೆವಿ ಮಧ್ಯ ಮಧ್ಯದಲ್ಲಿ ಸುಮಾರು ಸಾಂಗ್ಸ್ ಗಳನ್ನ ಕೂಡ ಹಾಡಿದ್ರು. ಆಮೇಲೆ
ಅದಲ್ಲದೆ ಇವ್ರ ವೈಫು ಡಾಕ್ಟ್ರು ಕವಿತಾ ಅಂತ, they are both great singers.
ಹಾ ಹಾ
ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಏ, ಇವ್ರ ಮಗಳು ಕೂಡ ಸಖತ್ತಾಗಿ ಆಡಿದ್ರು.
ಆಮೇಲೆ ಮಗಳು ಆ್ಯಕ್ಚುಲಿ ಇವ್ರ ಮಗಳು ಅಂತ ಅನ್ನೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಆಡ್ತಾಳೆ ಅವಳು.
ಓ ಏ, ಸಖತ್ತಾಗಿ ಅಲ್ಲ, ಸಖತ್ತಾಗಿ ಆಡಿದ್ರು. ಖುಷಿ ಅಂತ ಹೇಳಿ I think ಸಿಂಗಾರ ಸಿರಿಯೆ, ಇದು ನಮ್ಮ ಕಾಂತಾರ ಮೂವಿ ಸಾಂಗ್ಸ್ ಆಗಿರ್ಬೋದು ಅಥವಾ ಸುಮಾರು ಬೇರೆ ಬೇರೆ ಸಾಂಗ್ಸ್ ಎಲ್ಲ ಆಡಿದ್ರು. I think ಇದು ಒಳ್ಳೇದ್ ಅನ್ಸುತ್ತೆ. ಅಂದ್ರೆ ಈಗ ನಾನು ಅಬ್ಸರ್ವ್ ಮಾಡಿರಂಗೆ UK ಬಂದಿದ ತಕ್ಷಣ ಎಲ್ಲರೂ ಏನಾಗ್ಬಿಡ್ತಾರಪ್ಪ ಅಂದ್ರೆ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗ್ಬಿಡ್ತಾರೆ.
ಹೌದು.
ಯಾರು ಈ ತರ ಒಂದು ಈವೆಂಟ್ಸ್ಗಳನ್ನ ಆರ್ಗನೈಸ್ ತುಂಬಾ ಕಡಿಮೆ. ಬಟ್ ಇವರು ಅಷ್ಟೆಲ್ಲ ಇಂಟ್ರೆಸ್ಟ್ ತಗೊಂಡು ಎಲ್ಲರನ್ನೂ ಕಲೆ ಹಾಕಿ ಈ ತರ ಒಂದು ದೊಡ್ಡ ಮಟ್ಟದಲ್ಲಿ ಈ ತರ ಒಂದು ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಿದ್ದಾರೆ ಅಂದ್ರೆ I am really happy. So ನಾನು ಸುಮ್ಮನೆ ಯಾವ ವಿಡಿಯೋಗಳನ್ನೂ ಮಾಡೋದಕ್ಕೆ ಹೋಗಲ್ಲ. ನನಗೆ ನಿಜವಾಗ್ಲೂ ಮನಸ್ಸಿಗೆ ಟಚ್ ಆಗಿ ಆ ಥರ ಇಷ್ಟ ಆದ್ರೆ ಮಾತ್ರ ಮಾಡೋಕ್ಕಾಗೋದು. ಬಟ್ ಇವತ್ತು ನಾನು ಕ್ರೌಡ್ನ ನೋಡಿದೆ, ಸೊ ಎಲ್ರೂ ಸಖತ್ತು ಕೋಆಪರೇಟಿವ್ ಆಗಿದ್ರು. ಸೊ I think ನಾನೇ ಜಾಸ್ತಿ ಮಾತಾಡ್ತಾ ಇದ್ದೀನಿ. ಓವರ್ ಟು you sir, ನೀವಿಬ್ರು ತಗೊಳ್ಳಿ.
ಇಲ್ಲ, ನೀವು ಹೇಳಿದಾಗೆ ಸೊ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಲ್ಲ, it is ಬರೇ ಬಂದು ಎಂಜಾಯ್ ಮಾಡ್ಕೊಡೋಂಥ ಒಂದು ಫಂಕ್ಷನ್ ಅಲ್ಲ ಇದು.
ಸೊ ಹಾ
ಇದು it brings the community together. ನಾವೆಲ್ಲ ಕಮ್ಯುನಿಟಿಯನ್ನು ಒಟ್ಟಿಗೆ ತರುತ್ತೆ, ಎಲ್ಲ ಎಂಜಾಯ್ ಮಾಡ್ತೀವಿ, ಎಲ್ಲ ಹಬ್ಬಗಳನ್ನು ಮಾಡ್ತೀವಿ.
ಹೌದು.
ಹಬ್ಬಗಳನ್ನು ಪಾರ್ಟ್ ಆಫ್ ಹಬ್ಬಗಳಲ್ಲಿ ನಾವು ಸಣ್ಣ ಫಂಕ್ಷನ್ಸ್ಗಳನ್ನು ಮಾಡ್ತೀವಿ. ಬಟ್ this is completely ಏನು ಮಾಡಿದ್ವಲ್ಲ ಇವತ್ತು, ಇದು ಇಸ್ ಸಂಗೀತ ರಸಸಂಜೆ ಅಂತಾನೆ. ಇದು ಎಲ್ಲ ಕಡೆ ನೀವು ಹೇಳ್ದಾಗೇನೆ ಮೇನ್ ಬಿಗ್ ಬಿಗ್ ಸಿಂಗರ್ಸ್ನ ಕರ್ಕೊಂಡ್ಬಂದು ಮಾಡೋದು it is very easy. Big singers ಬರ್ತಾರೆ ಅಂತ ಹೇಳಿದ್ರೆ ಜನ ಬರ್ತಾರೆ, ನೋಡ್ತಾರೆ, ಎಂಜಾಯ್ ಮಾಡ್ತಾರೆ.
ಒಂದು ದೊಡ್ಡ ಅಮೌಂಟ್ ಟಿಕೆಟ್ ಫೀಸ್ ಇಟ್ಬಿಡ್ಬೋದು,
ಬಟ್ ಹೌದು,
ಕರೆಕ್ಟ್.
ಬಂದ್ಬಿಡ್ತಾರೆ.
ನಾವು ಇವತ್ತು ನೀವು ನೋಡಿದಾಗೆ 10 ಪೌಂಡ್ ಟಿಕೆಟ್ ಇಟ್ಟು ಊಟ ಕೊಟ್ಟು ಜೊತೆಗೆ the singers ಹಾಡಿದ್ದು ನೀವು ನೋಡಿದ್ರೆ, ಅವ್ರು ಬಂದಿದ್ದ ಸಿಂಗರ್ಸ್ ಎಲ್ಲ ಏನು ಸುಮ್ಮನೆ ಅಲ್ಲಿ ಇಲ್ಲಿ ಹಾಡ್ದವ್ರಲ್ಲ, ಅವರೆಲ್ಲ ಟ್ರೈನ್ ಸಿಂಗರ್ಸು.
ಏ ಹೌದು,
ಅವ್ರಿಗೆ ನಾವು ಅವಕಾಶ ಕೊಡಲಿಲ್ಲ, ನೀನು ಯಾರು ಕೊಡ್ತಾರೆ ಹೇಳಿ?
ಯಾರು ಕೊಡಲ್ಲ.
That is what we doing. ಈಗ ನಿಜ ಹೇಳ್ಬೇಕು ಅಂದ್ರೆ ಸುರೇಶ್ ಅವ್ರಿಗೆ ಗೊತ್ತಿರೋ ಹಾಗೆ ನಾವು ಕೋವಿಡ್ ಇಂದ ಆನ್ಲೈನ್ ಮ್ಯೂಸಿಕಲ್ ಕನ್ಸರ್ಟ್ಗಳು ಮಾಡ್ತಾ ಇದ್ದೆ ನಾನು, ಸುರೇಶ್ ಅವರು ನನ್ನ ಜೊತೆಗೆ ಸೇರ್ಕೊಂಡು.
ಡೆಫಿನೆಟ್ಲಿ. ಓ ಓಕೆ.
ಬಟ್ ಈಗ this is, ಈಗ ನೀವು ಹೇಳ್ದಾಗೆ ವಿಜಯ್ ತುನಾಳ ಅವ್ರು ಸ್ಟೂಡೆಂಟ್ ಇಂಡಿಯಾದಿಂದ ಬಂದಿದ್ದಾನೆ.
ಹ್ಮ್
Is trained singer, ಯಾರಿಗೂ ಗೊತ್ತಿರಲ್ಲ ಅವನು.
hmm
But what we did was we got to know that he sings well, we gave him a platform.
Hmm
Harshita ಅವರು ಹಾಡ್ತಿದ್ರು ಮುಂಚೆ ಎಲ್ಲ. ಅವ್ರು ಹರ್ಷಿತಾ ಅವ್ರಿಗೆ ನಮ್ಮ ಫಂಕ್ಷನ್ಗೆ ಎರಡು ಸರಿ ಮೂರು ಸರಿ ಕರೆದು ನಾವು ಹಾಡ್ಸಿದೀವಿ.
ಹ್ಮ್
ಹಾಗೇನೆ ಬಟ್ ಅವರೆಲ್ಲ ಟ್ರೈನ್ಡ್ ಸಿಂಗರ್ಸು. ಇನ್ನೊಬ್ರು ಸಂದೀಪ್ ಅಂತ ಬಂದಿದ್ರಲ್ಲ, ಈ ಸಿ ಅವರು ತುಂಬಾ ಚೆನ್ನಾಗಿ ಹಾಡಿದ್ರು.
ಹೌದು ಹೌದು, ಅವರು ಸಖತ್ತಾಗಿ ಆಡಿದ್ರು, very good.
So see, it gives a platform to talented singers.
ಹ್ಮ್
ಈಗ ನೀವು ನೋಡಿದ್ರಲ್ಲ, 200-300 ಜನ ಬಂದಿದ್ರು.
ಹೌದು.
But within 3 to 4 weeks ಅವ್ರು ಬಂದಿದ್ದಾರೆ ಅಂದ್ರೆ ಅದು ಅವರೆಲ್ಲ ನಮ್ಮಲ್ಲಿ ಇಟ್ಕೊಂಡಿರತಕ್ಕಂತ. ಈಗ ಸುರೇಶ್, ನೀವು ಹೇಳಿ, ನೀವೇನಂತೀರ ಇದ್ರ ಬಗ್ಗೆ?
ಹೌದು, ನಿಜ. ಯಾಕೆಂತಂದ್ರೆ ಇದು ನಮ್ಮ ಸ್ವಿಂಡನ್ ಒಂದು ಮೀಡಿಯಂ ಸೈಜ್ ಏನೋ ನಗರ ಇಲ್ಲಿ.
ಹ್ಮ್
ಇದರಲ್ಲಿ ಸುಮಾರು ಜನ ಕನ್ನಡಿಗರಿದ್ದಾರೆ, ಬೇರೆ ಬೇರೆ ಭಾಷೆಯವರಿದ್ದಾರೆ. ಆದರೆ ನಾವೇನಂತಂದರೆ, ನಮ್ಮ ಉದ್ದೇಶ ಏನಂದರೆ, ಸುಮಾರು ನಾವೀಗ ಬಂದು ಒಂದು 5,000 ಕಿಲೋಮೀಟರ್ ಆಚೆಯಿಂದ ಬಂದು ಇಲ್ಲಿ ನೆಲೆಸಿದ್ವಿ. ಸೊ ನಾವೊಂದು ಫ್ಯಾಮಿಲಿ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಯಾಕೆಂತಂದರೆ ಒಬ್ರಿಗೊಬ್ರು ಸಹಾಯ ಮಾಡಬೇಕು, ಒಬ್ರಿಗೊಬ್ರು ಏನು ಒಂದು ಇವೆಂಟ್ ಆಗಿರ್ಬೋದು, ನೀವು ಹೇಳ್ದಾಗೆ ಗಣಪತಿ ಹಬ್ಬ ಇರ್ಬೋದು, ದೀಪಾವಳಿ ಇರ್ಬೋದು, ಒಂದು ಕನ್ನಡ ರಾಜ್ಯೋತ್ಸವ ಇರ್ಬೋದು, ಯಾವುದೇ ಫಂಕ್ಷನ್ ಆದ್ರೂ ಒಂದು ಒಟ್ಟು ಕುಟುಂಬ ಥರ ಒಂದು ಕಡೆ ಬಂದು ಆಚರಣೆ ಮಾಡಿ ಎಂಜಾಯ್ ಮಾಡ್ತೀವಿ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದು ದೂರ ದೂರದಿಂದ ಬಂದು ಇಲ್ಲಿ ಸೆಟ್ಲಾಗಿ ನಮ್ಮ ತನನ ಬಿಟ್ಕೊಡದೆ ನಮ್ಮ ಭಾಷೆ ಕಲಿಸೋದಾಗಲಿ, ಕನ್ನಡ ಕಲಿಸೋದಾಗಲಿ, ಪ್ರತಿಯೊಂದು ಕೆಲಸನೂ ಮಾಡ್ತಾ ಇದ್ದೀವಿ.
ಹ್ಮ್
ಎಲ್ಲರೂ ಸೇರಿ ಒಂದು ಒಟ್ಟು ಕುಟುಂಬ ಥರ ಮಾಡ್ತಾ ಇದ್ವಿ.
ಹೌದು.
ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾ ಇದ್ವಿ. ಅದೇ ಥರ ಕುಮಾರ್ ಅವ್ರಿಗೆ ಸುಮಾರು ನನ್ನ ಪರಿಚಯ ಸುಮಾರು 14 ವರ್ಷ.
ಹ್ಮ್
ಅವ್ರಿಗೆ is very passionate about music, ಸಂಗೀತ.
ಹ್ಮ್
ಅವರು ಡಾಕ್ಟ್ರ್ ಆಗಿದ್ರು, ಅವರು ಮನೆಯವರು ಡಾಕ್ಟ್ರು, ಅವರು ಡಾಕ್ಟ್ರು.
ಹ್ಮ್ ಹ್ಮ್
ಆದರೂ ಸಂಗೀತ ಅಂದರೆ ಅವ್ರದ್ದು ಒಂಥರ ಒಂದು ಹಾಡು, ಸಂಗೀತ, ಮ್ಯೂಸಿಕ್ ಕೇಳಿದ್ರೆ ಸೊ ಎಲ್ಲಿದ್ರೂ ಹೊರಟ್ಬಿಡ್ತಾರೆ.
ಬೇಜಾರು ಆಗೋದೇನಂದ್ರೆ ನಾನು ಸಂಗೀತ ಕಲೀಲಿಲ್ಲ,
ಓಕೆ.
ಹ್ಮ್
ಬಟ್ ಸಂಗೀತಕ್ಕೆ ನನಗೆ ಇರೋ ಉತ್ಸಾಹ, ಆಸಕ್ತಿ, ನಾನು ಈಗ ನೀವು ನೋಡಿದ್ರಲ್ಲ ಇವತ್ತು, ಇದು ನಿಮಗೆ ಯಾವ, ನೀವು ಇಷ್ಟೊಂದು ಫಂಕ್ಷನ್ಸ್ ಅಟೆಂಡ್ ಮಾಡಿರ್ತೀರ, ಯೂಟ್ಯೂಬಲ್ಲಿ ಎಲ್ಲ ಇದು ಮಾಡಿರ್ತೀರ ನೀವು.
ಹ್ಮ್ ಹಾ ಹಾ ಹೌದು. ಹ್ಮ್ ಹ್ಮ್
ಈ ಫಂಕ್ಷನ್ನು ಯಾವ ನೀವು ಬಿಗ್ ಬಿಗ್ ಸಿಂಗರ್ ಅಸೋಸಿಯೇಷನ್ ಜೊತೆ ಹೋಗಿರ್ತಾರಲ್ಲ, ಅದಕ್ಕೆ ಯಾವ್ದ್ರಲ್ಲಿ ಕಡಿಮೆ ಇತ್ತು ಹೇಳಿ? ಯಾವ ಸಿಂಗರ್ ಯಾವ ತರ ನಿಮ್ಗೆ ಅನಿಸ್ತದೆ?
ಅದು
We can't compare Vijay Prakash, Rajkumar ಅವ್ರು ಕಂಪೇರ್ ಮಾಡೋಕ್ಕಾಗಲ್ಲ.
definitely definitely, ಯಾ.
ಬಟ್ ಎಂಟರ್ಟೈನ್ಮೆಂಟ್ ಲೆಕ್ಕದಲ್ಲಿ ಫ್ಯಾಮಿಲಿ ಎಲ್ಲ ಕಮ್ಯುನಿಟಿನ ಒಟ್ಟಿಗೆ ನಾವು ತಂದಿರೋದ್ರಲ್ಲಿ ಅವ್ರು ಎಂಜಾಯ್ ಮಾಡಿದ ರೀತಿ ನೋಡಿದ್ರೆ ನಿಮ್ಗೆ ಏನ್ ಅನ್ನಿಸ್ತು?
ಹೌದು.
ಇದ್ರ ಇವ್ರು ಈ ಸಿಂಗರ್ಸ್ಗಳಿಗೆ ನಾವು ಅವಕಾಶ ಕೊಡದೇ ಇದ್ರೆ ಏನೋ ಬರ್ತಾರೆ ಹೋಗ್ತಾರೆ ಅನ್ನಂಗಿದ್ರೆ?
ಇಲ್ಲ, ಡೆಫಿನೆಟ್ಲಿ ತುಂಬಾ ಚೆನ್ನಾಗಿತ್ತು. ಅಂದ್ರೆ ನನಗೆ ಈಗ ನಾವು ಸಣ್ಣ ವಯಸ್ಸಲ್ಲಿದ್ದಾಗೆಲ್ಲ ಎದೆ ತುಂಬಿ ಅಳುವೆನೋ ಅದೆಲ್ಲ ನೋಡ್ತಾ ಇದ್ವಿ. ಅವಾಗ ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ನೋಡೋರು. ಸೊ ಈಗ ಅವು ಆ ಫಸ್ಟ್ ಸೀಸನ್ 1 ಫೈನಲಿಸ್ಟ್ ನ ನೋಡಿದ್ ಖುಷಿ ಆಯ್ತು. ಆಮೇಲೆ ಅವ್ರ ಸಾಂಗ್ಸ್ ಏನ್ ಸಖತ್ತಾಗಿ ಆಡಿದ್ರು ಸರ್, ವಾವ್.
ನಿಜ.
ಅಬ್ಸಲ್ಯೂಟ್ಲಿ.
ಈಗ ಅವ್ರಿಗೆಲ್ಲ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಅವರು ಆತ ಮನೇಲಿ ಇತ್ಕೊಂಡು ಏನೋ ಮಾಡ್ಕೊಂಡು ಹೊರ್ಟೋಗ್ತಾರೆ.
ಅಮೇಸಿಂಗ್ ಆಕ್ಚುಲಿ. ಹಾ.
ಬಟ್ this has brought, ಈಗ ನಿಮ್ಗೆ ಗೊತ್ತಾಯ್ತು, ಅಯ್ಯಪ್ಪ ಏನಪ್ಪ ಈ ತರ ಏನೋ ಆಡ್ತಾರೆ ಈ ತರ, ಅದಕ್ಕೆಲ್ಲ ಒಂದೊಂದು ಅವಕಾಶಗಳು. ಸೊ
ಮತ್ತೆ ತುಂಬಾ ಜನ ಸಪೋರ್ಟ್ ಮಾಡಿದಾಗ ನಾವು ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಮಾಡ್ಬೋದು ಅನ್ನೋದಕ್ಕೆ ಇದೇ ಎಕ್ಸಾಂಪಲ್. ಯಾಕಪ್ಪ ಅಂತಂದ್ರೆ ಇವರು ಬರೀ 10 ಪೌಂಡ್ಸ್ ಪ್ರೈಸ್ ಅಲ್ಲಿ, ನಿಜವಾಗ್ಲೂ ಹೇಳ್ತೀನಿ, UK ನಲ್ಲಿ ಈ ತರ ಒಂದು ಕಡಿಮೆ ಪ್ರೈಸ್ಗೆ ನಿಮ್ಗೆ ಯಾವುದೇ ಇವೆಂಟ್ಗೂ ನೀವು ಅಟೆಂಡ್ ಮಾಡಕ್ಕಲ್ಲ. ಅಂದ್ರೆ ಮಿನಿಮಮ್ ಅಂದ್ರೂ ನೀವು ಒಂದು 15 ಪೌಂಡ್ಸ್ 20 ಪೌಂಡ್ಸ್ ಕೊಟ್ಟೆ ಎಲ್ಲ ಇವೆಂಟ್ಸ್ಗೂ ಹೋಗ್ತೀರಾ.
ಹೌದು.
ಅದರಲ್ಲೂ ಏನಪ್ಪಾ ಅಂತಂದ್ರೆ ಈವೆಂಟ್ ಅಟೆಂಡ್ ಮಾಡೋದಕ್ಕೆ ಅದೊಂದು ಪ್ರೈಸ್ ಇರುತ್ತೆ. ಅದರಲ್ಲಿ ಇವರು ನಮ್ಗೆ 10 ಪೌಂಡ್ಸ್ ಅಲ್ಲಿ ಒಂದು ಒಳ್ಳೆ ಏನು ಮ್ಯೂಸಿಷಿಯನ್ಸ್ನೆಲ್ಲ
ಉಪ್ಪಿಟ್ಟು,
ಖಾರ ಖಾರಬಾತು, ಪಕೋಡ,
ಕರ್ಸ್ಬಿಟ್ಟು, ಸಿಂಗರ್ಸ್ನೆಲ್ಲ ಕರ್ಸ್ಬಿಟ್ಟು, ಖಾರಬಾತು,
ಪಕೋಡ.
ಬಿರಿಯಾನಿ,
ಬಿರಿಯಾನಿ, ಅದರಲ್ಲೂ ವೆಜ್ ನಾನ್ ವೆಜ್ ಮಾಡ್ಸವ್ರೆ.
veg non veg biryani, dessert.
ಅಲ್ಲ ಅವ್ರಿಗೇನಿ ಅಲ್ಲ ಬರೀ ವೆಜಿಟೇರಿಯನ್ ಮಾಡಿಸ್ಬಿಡ್ಬೋದಾಗಿತ್ತು, ಎಲ್ಲರೂ ಕಾಮನ್ ತಿಂತಾರೆ ಅಂತ. ಬಟ್ ಅವರು ನಾನ್ ವೆಜ್ಜನ್ನು ಮಾಡಿಸಿ ವೆಜ್ಜು ಮಾಡಿಸಿ ಈ ತರ ಒಂದು ಬ್ಯೂಟಿಫುಲ್, ಅಂದ್ರೆ ನಿಜವಾಗ್ಲೂ ರಿಫ್ರೆಶಿಂಗ್ ಆಗಿತ್ತು. ಐ ಥಿಂಕ್ ಈ ತರ ಒಂದು ಕಾರ್ಯಕ್ರಮಗಳು ಮನ್ಸಿರ್ಲಿಲ್ಲ ಡೆಫಿನೆಟ್ಲಿ.
ಹೌದೌದು, ಯಾರಿಗೂ ಮನೆಗೆ ಹೋಗಕ್ ಮನ್ಸಿರ್ಲಿಲ್ಲ ಬೆಳಗ್ಗೆ ನೋಡಿದ್ರೆ ಅಬ್ಸರ್ವ್ ಮಾಡಿದ್ರ ನೀವು?
ಹೌದು ಹೌದು ಹೌದು. ಆಕ್ಚುಲಿ ನಿಮ್ಗೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ನಾವು ಎಲ್ಲಾ ಮ್ಯೂಸಿಷಿಯನ್ಸ್ ಜೊತೆಗೂ ನಿಮ್ಗೆ ಇಂಟ್ರಾಕ್ಟ್ ಮಾಡಿಸ್ಬೇಕು ಅಂತ ಇದ್ವಿ. ಅಂದ್ರೆ ಅವರೆಲ್ಲರ ಜೊತೆಗೂ ಒಂದು ಮಾತು ಚರ್ಚೆ ನಡೆಸ್ಬೇಕು ಅಂತ ಇದ್ವಿ. ಆದ್ರೆ ಕಾರ್ಯಕ್ರಮದ ಕೊನೆಯಲ್ಲಿ ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೋಯ್ತು, ಅದಕ್ಕೋಸ್ಕರ ಆಗ್ಲಿಲ್ಲ.
ಅಂದ್ರೆ ನಾವು ಟೈಮು 11 ಗಂಟೆಗೂ ಕ್ಲೋಸ್ ಮಾಡ್ಬೇಕಾಗಿತ್ತು, ಸ್ವಲ್ಪ ಮುಗ್ಸಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ಆಗೋಯ್ತು.
ಅದಕ್ಕೆ ಮುಗ್ಸೋದಕ್ಕಾಗಿಲ್ಲ.
ಸೊ ಅವ್ರು ಯಾರೋ ಬಂದ್ಬಿಟ್ಟು ಇಲ್ಲ 11 ಗಂಟೆ ಆಯ್ತು ನೀವು ಹೊರಡಬೇಕು,
ಹೌದು.
ಯಾ ಯಾ
ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿದಾಗ so we have to leave early ಅಷ್ಟೇ, ಹಂಗಾಯ್ತು.
ಸೊ ಅದೆಲ್ಲ ತೊಂದರೆ ಆಯ್ತು. ಅರ್ಲಿ ಅಷ್ಟೇ.
ಆಮೇಲೆ ಇನ್ನೊಂದು ಮಕ್ಕಳು ಅಷ್ಟೇನೆ, ಮಕ್ಕಳು ಈಗ ನಮ್ಮ ಹಾಡು ಇದ್ರ ಬಗ್ಗೆ ಅವ್ರಿಗೂ ಒಂದು ಇಂಟ್ರೆಸ್ಟ್ ಬರುತ್ತೆ, ನಮ್ಗೆ ಈ ಥರ ಹಾಡಿದೆಯಲ್ಲಪ್ಪ ಅಂತ ಈ ಥರ.
ಹೌದು ಹೌದು ಹೌದು
ಅದರಿಂದ ನಮ್ಮ ಮುಂದಿನ ಜನ್ರೇಷನ್ಗೆ we are passing on our ಇದು ಕಲ್ಚರ್.
ಹೌದು, ಇದು ತುಂಬಾ ಇಂಪಾರ್ಟೆಂಟ್ ಆಕ್ಚುಲಿ.
ಹಾಂ,
UK ನಲ್ಲಿ ಯಾರ್ಯಾರು ಮಕ್ಳುಗಳಿದ್ದಾರೆ ಅವರು ಹೆಂಗಪ್ಪ ಅಂದ್ರೆ ಸ್ಕೂಲಿಗೆ ಹೋದಾಗ ಅಲ್ಲೊಂದು ಎನ್ವಿರಾನ್ಮೆಂಟ್ ಏನಿರುತ್ತೆ ಅದನ್ನೇ ಕಲಿತಾರೆ, ಇಂಗ್ಲೀಷಲ್ಲಿ ಮಾತಾಡ್ತಾನೆ ಇರ್ತಾರೆ.
ಹೌದು,
ಸೊ ನಾವು ಮನೆಯಲ್ಲಿ ತಂದೆ ತಾಯಿಗಳು ಇವ್ರು ಏನಿರ್ತಾರೆ, ಇವ್ರು ಪುಷ್ ಮಾಡ್ಬೇಕು ಅವ್ರನ್ನ, ಇವ್ರು ಹೇಳ್ಕೊಡ್ತಾ ಇರ್ಬೇಕು ಕನ್ನಡನ.
ಈಗ ನನ್ನ ಮಗಳು ಇಲ್ಲೇ ಹುಟ್ಟು ಬೆಳೆದವಳು, ಅವಳು ಸ್ಪಷ್ಟವಾಗಿ ಕನ್ನಡ ಹಾಡಿದ್ಲೋ ಇಲ್ವೋ, ಅದಕ್ಕೆ ನಾವೇ ತಂದೆ ತಾಯಿಗಳಾಗಿ
ಎಷ್ಟ್ ಚೆನ್ನಾಗಿ ಕನ್ನಡ ಸಾಂಗ್. ಹಾ, ಹೌದು
ಹೌದು ಹೌದು
ನಾವು ದೊಡ್ಡವರಾಗಿ ಪ್ರೋತ್ಸಾಹ ಮಾಡಬೇಕು.
ಹೌದು.
ಹೌದು.
ಕನ್ನಡ ನನಗೆ ಬೇಡ ಬಿಡಿ, ಹೇಳೋದು ಬೇಡ. ನನ್ನ ಮಗಳು ಅಲ್ಲಿ ಯಾವ್ದು ಇಂಡಿಯನ್ ಸ್ಕೂಲ್ಗೆ ಹೋದಾಗ ಸ್ವಲ್ಪ ದಿನ ಹೋದಾಗ ಕನ್ನಡ ಮಾತಾಡೋಂಗಿಲ್ಲ, ಕನ್ನಡ ಮಾತಾಡಿದ್ರೆ ಫೈನ್ ಹಾಕ್ತಾರೆ.
ಹ್ಮ್.
ನಾವು ಇಲ್ಲಿ ದೇಶದ ಹೊರಗಡೆ ಬಂದು
<laughs> ಹಾ
ಹೌದು,
ಕನ್ನಡ ಕನ್ನಡ ಅಂತ ಅನ್ಕೊಂಡಾಗ ನಮ್ಮ
ಹಾ. ಓ,
ಮೈಸೂರಿನಲ್ಲಿ ಇರೋದಂಥ ಸ್ಕೂಲಲ್ಲಿ ಕನ್ನಡ ಮಾತಾಡಿದ್ರೆ ಫೈನ್ ಹಾಕ್ತೀವಿ ಅಂತಂದ್ರು.
ಓಕೆ, ಫೈನ್. ಇದು ನೋಡಿ, ಇದು ರಿಯಾಲಿಟಿ ಈ ತರ ಇದೆ.
ಸೊ ಈ ತರ ಸೊ ಹಿಂಗಿದ್ದಾಗ ನಮ್ಗೆ ಎಷ್ಟು ಬೇಜಾರಾಯ್ತು ಅಂತ ಹೇಳಿದ್ರೆ, ಬಟ್ ಏನ್ ಮಾಡೋದು, that is how ನಮ್ಮ ಕರ್ನಾಟಕದಲ್ಲಿ ಆ ಥರ ಆಗ್ತಾ ಇದೆ ಈಗ.
ಹೌದು.
ಏನ್
ಅಲ್ಲ,
ಅದೇ ಅದೇ
ಮಾಡೋದು,
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಸುಮಾರು ಜನ ಕನ್ನಡ ಕಲಿಸಿದ್ದಾರೆ.
ರಿಯಾಲಿಟಿ ಆ ಥರ ಇದೆ. ಹ್ಮ್.
ಇಂಗ್ಲೆಂಡ್ ಇರ್ಬೋದು, ಅಮೇರಿಕಾ ಇರ್ಬೋದು, ಮನೆಯವರು ಮಗಳು ಹೇಳ್ಕೊಡ್ತಾರೆ.
ಇವರು ಮಿಸಸ್ ಟೀಚ್ ಮಾಡ್ತಾರೆ ಕನ್ನಡನ.
ಬಟ್ ಸುಮಾರು ಜನ ಕಲಿತಾರೆ ಕನ್ನಡ, ಯಾಕಂದ್ರೆ ನಮ್ಮ ಭಾಷೆ ಮರಿಬಾರ್ದು ಅಂತ.
ಹ್ಮ್. ಓಕೆ. ಹೌದು.
ಸ್ವಿಂಡನ್ ಒಂದೇ ಅಲ್ಲ, ಎಲ್ಲ ಕಡೆ UK ಅಲ್ಲಿ ಸುಮಾರು ಕಲಿತಾರೆ ಕನ್ನಡ.
ಹ್ಮ್ ಹ್ಮ್
ನಮಗೆ ಕೊನೆಯದಾಗಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇದು ಈ ಮ್ಯೂಸಿಕಲ್ ಈವ್ನಿಂಗ್ ರಸ ಸಂಜೆ ಏನು ಮಾಡಿದ್ವಲ್ಲ, this is just the, it's
ಹ್ಮ್ ಹ್ಮ್.
beginning
not beginning ಅಂತಾನೆ ಅಲ್ಲ, ಸಣ್ಣ ಸಣ್ಣ
beginning.
ಬಿಗಿನಿಂಗ್ ಅಂದ್ರೆ ಹೌದು.
ಪ್ರೋಗ್ರಾಮ್ ಮಾಡಿದ್ದೀವಿ, ಬಟ್ ಈ ಲೆವೆಲ್ಗೆ ಬಿಗ್ ಸ್ಕೇಲಲ್ಲಿ ಮಾಡಿದಂಥ ಪ್ರೋಗ್ರಾಮು ಒಂದು ಇದು.
ಹ್ಮ್.
ಬೇರೆ ಹಬ್ಬಗಳ ದಿನಗಳಲ್ಲಿ ಫಂಕ್ಷನ್ ಮಾಡಿದಾಗ ಕರೆದು ಹಾಡ್ಸೋದಕ್ಕೂ
ಹೌದು, ಇಲ್ಲಿನ ಕ್ರೌಡ್ ಮಾತ್ರ ಹೆವಿ ಆಗಿದ್ರು, ಎಲ್ಲರೂ ಕೋಆಪರೇಟಿವ್ ಆಗಿದ್ರು, ಮತ್ತೆ ಎಲ್ರೂ ಆ ಸಾಂಗಿಗೆ ತಕ್ಕಂತೆ ಡ್ಯಾನ್ಸ್ ಮಾಡ್ತಾ ಇದ್ರು, ಸಖತ್ತಾಗಿತ್ತು.
ಅದು.
ಮತ್ತೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಸ್ವಿಂಡನ್ ಅಲ್ಲೇ ಸರೌಂಡಿಂಗ್ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರೆ ಇವರು ಲಿವರ್ಪೂಲ್ ಇಂದ ಎಲ್ಲ ಸಿಂಗರ್ಸ್ ನ ಕರ್ಸಿದ್ದಾರೆ, ಲಂಡನ್ ಇಂದ ಎಲ್ಲ ಸಿಂಗರ್ಸ್ ಕರ್ಸಿದ್ದಾರೆ. ಸೊ ಟ್ಯಾಲೆಂಟಿಗೆ ನೀವು ಇದೇ ಊರವರಾಗಿರ್ಬೇಕು ಅಥವಾ ಇದೇ ಬಳಗದವರಾಗಿರ್ಬೇಕು ಅಂತ ಏನೂ ಇಲ್ಲ.
ಖಂಡಿತ.
ಸೊ ನೀವು ಎಲ್ಲಾದ್ರೂ ನೀವು ಚೆನ್ನಾಗಿ ಹಾಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಅಪ್ರೋಚ್ ಮಾಡಿ. ಸೊ ಕೆಳಗಡೆ ಎಲ್ಲ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ನ ಎಲ್ಲ ಕೊಟ್ಟಿರ್ತೀನಿ. ಸೊ ನಿಮ್ಮಲ್ಲೂ ಏನಾದರೂ ಒಂದು ಕ್ರಿಯೇಟಿವ್ ಥಾಟ್ಸ್ ಇತ್ತು ಅಂತಂದ್ರೆ, ನಿಮ್ಗೆ ಏನಾದರೂ UK ನಲ್ಲಿ ಇರೋರು ಏನಾದರೂ ಶುರು ಮಾಡಬೇಕು ಅಂತಂದ್ರೆ you can easily approach
ಖಂಡಿತ ಖಂಡಿತ ಸಪೋರ್ಟ್ ಮಾಡಿ.
ಇವರಿಬ್ರು ಅಪ್ರೋಚ್ ಮಾಡ್ಬೋದು. ಸೊ ಈ ತರ UK ನಲ್ಲಿ ಸುಮಾರು ಜನ ನಡೆಸ್ತಾ ಇದಾರೆ, ಆಯ್ತಾ. ಸೊ ಅದರಲ್ಲಿ ಇವ್ರು ಒಂದು ಭಾಗಿಯಾಗಿ ನಡೆಸ್ತಾ ಇದಾರೆ ಅಂತಾನೆ ಹೇಳ್ಬೋದು. So yeah, really super sir, super event and thank you so
Thank
Thank you, thank you
much.
you,
ಇದೇ
very much.
thank you, thank you.
ರೀತಿ ಕಂಟಿನ್ಯೂ ಮಾಡ್ತಾ ಇರಿ. So ನಮ್ಗೆ ಇದೇ ರೀತಿ
Of course, yes,
ನೀವು ಅಲ್ಲ,
ಮನೋರಂಜನೆ ಕೊಡ್ತಾ ಇರಿ. ಯಾಕಪ್ಪ ಅಂತಂದ್ರೆ ನಾವು ಕನ್ನಡಿಗರು ಅಲ್ಲಿಂದ ಬಂದಾಗ ನಮ್ಗೆ ಏನಪ್ಪಾ ಅಂತಂದ್ರೆ ಡೈಲಿ ಆಫೀಸ್ಗೆ ಹೋಗಿ ಬಂದ್ಬಿಟ್ಟು ಅದೇ ಕೆಲಸ ಮಾಡಿ ಇಲ್ಲಿರೋರ ಹತ್ರ ಎಲ್ಲ ಮಾತಾಡಿ ನಮಗೂ ಬೇಜಾರಾಗೋಗ್ಬಿಟ್ಟಿರುತ್ತೆ.
of course.
ಒಂದು ಕಮ್ಯುನಿಟಿ ಇವೆಂಟ್ಸ್ ಅಂತ ಈ ತರ ನಡೀತಾ ಇರ್ಬೇಕು.
But ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಗೊತ್ತಾ, ಆ ಸಿಂಗರ್ಸ್ಗಳು ಎಷ್ಟು ದಿನ, ಕೆಲವರೆಲ್ಲ ಈ ವಿಜಯ್ ಬಂದು ಎಷ್ಟು ದಿನ ಆಯಿತು, nobody knew that he's gonna sing. ಈಗ ಆ ಹುಡುಗನಲ್ಲಿ ಅವನ ಹಾವಭಾವದಲ್ಲಿ ಆ ಕೃತಜ್ಞತೆಯನ್ನು ನೋಡಿದ್ರೆ, ಅವನು ಎಷ್ಟು ಖುಷಿಯಾಗಿದ್ದ ನೋಡಿದ, because he got and
ಕರೆಕ್ಟ್ ಕರೆಕ್ಟ್, ಹೌದು. He was very happy chance.
Chance ಇತ್ತಲ್ಲ ಹೊರಗಡೆ.
it is see, we have to encourage our youngsters, we have to encourage local talent, and we do like ಈಗ ಇಳೆಯರಾಜ ಅವ್ರು ಬರ್ತಾ ಇದ್ದಾರೆ 31st ಆಗಸ್ಟ್ಗೆ ಲಂಡನ್ಗೆ ಬರ್ತಾ ಇದ್ದಾರೆ.
Yeah. ಓ ಹೌದಾ, ಓ Nice.
We all go to watch his concert, but ಆ ಕನ್ಸರ್ಟ್ ಇದರಲ್ಲಿ ಎಂಜಾಯ್ ಮಾಡ್ಕೊಂಡು ನಮ್ಮ ಲೋಕಲ್ ಆಗಿ ಇರೋರ್ಗು ಎಂಜಾಯ್ ಮಾಡಬೇಕು ಅಂತ ನಂದು ಆಸೆ. ಸೊ it's just ನಾವೆಲ್ಲ ಸೇರಿಕೊಂಡು ಇದು. ಆಮೇಲೆ ಇನ್ನೊಂದು ನೀವು ಯೋಚನೆ ಮಾಡಿದ್ರ, ನೀವು ಎಲ್ಲರೂ the family ಥರ ಎಲ್ಲ ಸೇರಿಕೊಂಡು ಅರೇಂಜ್ ಮಾಡಿಕೊಂಡು ಎಷ್ಟು
ಹೌದೌದು,
ಹೌದೌದು,
ಹೆಲ್ಪಿಂಗ್ ಹ್ಯಾಂಡ್ಸ್ ನೋಡಿದ್ರಿ ನೀವು
ಎಲ್ರೂ ಇಲ್ಲಿರುವಂತ ವಾಲಂಟಿಯರ್ ಆಗಿ ಬಂದ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡಿದ್ರು.
ಹೌದು.
So it is really super actually. ನಮ್ಮ ಕನ್ನಡದವರೇ ಎಲ್ಲ ಸೇರ್ಕೊಂಡು ಒಟ್ಟಾರೆ ಒಂದು.
ಅದನ್ನ ಹೇಳ್ತಾರಲ್ಲ, ಚೇರ್ ಎತ್ತೋದ್ರಿಂದ ಹಿಡಿದು ಸ್ಟೇಜ್ ಮೇಲೆ ಹೋಗೋರು ಎಲ್ಲರೂ ನಮ್ಮವರೇ.
ಹೌದು ಹೌದು ಹೌದು.
ಹೌದು ಹೌದು, ಡೆಫಿನೆಟ್ಲಿ. ಅಂದ್ರೆ ಈವನ್ ಇಂಡಿಯಾದಲ್ಲಿದ್ರು ನಾವು ಇಷ್ಟೊಂದು ಅನ್ಯೋನ್ಯತೆಯಿಂದ ಎಲ್ಲ ಮಾಡ್ತೀವಲ್ಲ ಗೊತ್ತಿಲ್ಲ, ಅದೇ ಬೇರೆ ಕಡೆ ಬಂದಾಗ ನಾವು ಇನ್ನೂ ಸಖತ್ ಸ್ಟ್ರಾಂಗ್ ಆಗಿ ಮಾಡ್ತೀವಿ.
ಇಲ್ಲ ಇಲ್ಲ, ಖಂಡಿತ. ಹೌದು ಹೌದು, ಬರುತ್ತೆ, ಆ ಭಾವ ಬರುತ್ತೆ.
ಹೌದು.
ಸೊ
ಸೊ ನೋಡಿ, ನಾವು ಕರ್ನಾಟಕದಲ್ಲಿ ಇಲ್ದಲೇ ಇರ್ಬೋದು, ಸೊ ಬೇರೆ ದೇಶದಲ್ಲೂ ನಮ್ಮ ಕನ್ನಡದ ಒಂದು ಹವಾ ಏನಿದೆ ಅದನ್ನ ಫುಲ್ ಜೋರಾಗಿ ಎಲ್ಲಾ ಕಡೆಗೂ ಪಸರಿಸ್ತಾ ಇದೀವಿ ಅಂತ ಹೇಳ್ಬೋದು ಆಕ್ಚುಲಿ.
ಏನಕ್ಕೆ ಹೇಳಿದ್ದಾರೆ ಅಣ್ಣವ್ರ ಹಾಡಿಗೆ, ಎಲ್ಲೇ ಇರು ಎಲ್ಲೇ ಇರು ಹೆಂಗೆ ಅಂತ.
ಕಲಿಯೋಕೆ 100 ಭಾಷೆ, ಆಡೋಕೆ ಕೋಟಿ ಭಾಷೆ, ನಮ್ಮ ಆಡೋಕೆ ಒಂದೇ ಭಾಷೆ ಕನ್ನಡ ಕನ್ನಡ ಅಂತ ಹೇಳ್ತಾರಲ್ಲ ಅದಕ್ಕೆ.
ಹಾಂ, ಎಕ್ಸಾಕ್ಟ್ಲಿ.
So super actually. ನೋಡಿ, ಇನ್ನು ಮುಂದೆ ಒಂದು ಕಾಲ ಬರುತ್ತೆ, ಇನ್ನೊಂದು 4-5 ವರ್ಷ ಹೋಗ್ಬಿಟ್ರೆ ಇಲ್ಲಿರುವಂತ ಲೋಕಲ್ಸ್ ಬಂದ್ಬಿಟ್ಟು ನಮ್ಮ ಕನ್ಸರ್ಟ್ಗಳನ್ನೆಲ್ಲ ಎಂಜಾಯ್ ಮಾಡ್ತಿರ್ತಾರೆ.
<laughs>
ನಮ್ಮ ಹಬ್ಬದ ಆಚರಣೆಯಲ್ಲಿ ಅವರು ಕೂಡ ಇನ್ವಾಲ್ವ್ ಆಗಿರ್ತಾರೆ. ಸೊ ಅದೊಂದೇ ಬಾಕಿ ಇರೋದು.
ಅಲ್ಲ, ಆಲ್ರೆಡಿ ಬಂದು ಸುಮಾರು ಫಂಕ್ಷನ್ಸ್ಗಳಿಗೆ ಬರ್ತಾರೆ.
ಇಲ್ಲ ಇಲ್ಲ ಇಲ್ಲ, ಬರ್ತಾರೆ.
ಬರ್ತಾರೆ ಈಗ ಆಲ್ರೆಡಿ.
ಆಮೇಲೆ ಇನ್ನೊಂದು, ಕೆಲವರು ಕನ್ನಡ ಕಲಿಬೇಕಂತ ಆಸೆ ಇದೆ. ಕೆಲವರು ಕನ್ನಡ ಹಾಡು ಹಾಡಿದ್ದಾರೆ.
ಹೌದೌದು.
ಅಂದ್ರೆ
ಒಬ್ರು ಹಾಡಿದ ಟೆಂಪಲ್ಗೆ ಬರ್ತಿದ್ರು ತಾನು.
ಟೆಂಪಲ್ ಅಲ್ಲಿ ಬಂದು ಹಾಡು ಹಾಡಿದ್ದಾರೆ.
ಓಕೆ.
ಸೊ ಕೆಲವರು ಇದ್ದಾರೆ ಆ ಥರ.
ಅಲ್ಲ, ಊಟದಲ್ಲಿ already ನಾವು ಅವ್ರನ್ನ ಆಲ್ರೆಡಿ ಮುಟ್ಬಿಟ್ಟಿದೀವಿ.
So
ಇವಾಗ ಎಷ್ಟೊಂದು ರೆಸ್ಟೋರೆಂಟ್ಗಳಲ್ಲಿ ನಮ್ಮ ಇಂಡಿಯನ್ಸಿಗಿನ ಜಾಸ್ತಿ ಇಂಡಿಯನ್ ರೆಸ್ಟೋರೆಂಟ್ಗಳಲ್ಲಿ ಬ್ರಿಟಿಷ್ ಅವರೇ ಕೂತಿರ್ತಾರೆ, ಇಲ್ಲಿ ಲೋಕಲ್ ಇಂಗ್ಲೆಂಡ್ ಅವರು.
<laughs>
ಸೊ ಈಗ ಅದೇ ಹಬ್ಬಗಳು ಮತ್ತೆ ಈ ಒಂದು ಈವೆಂಟ್ಸೇ ಬಾಕಿ ಇರೋದಷ್ಟೇ.
ಹೌದೌದು.
ಇಲ್ಲಿಗೂ ಲಗ್ಗೆ ಹಾಕ್ತಾರೆ ಅವರು ಪಕ್ಕ. ಸೊ ಆ ಲೆವೆಲ್ಲಿಗೆ ನಮ್ಮ ಒಂದು ಏನು ನಮ್ಮ ಭಾರತ ದೇಶದವ್ರು ಇಂಪ್ಯಾಕ್ಟ್ ಮಾಡ್ತಾ ಇದ್ದಾರೆ ಬೇರೆ ಕಂಟ್ರಿಗಳಲ್ಲೆಲ್ಲ ಕೂಡ. So it is very nice. So thank you so
Thank you, thank you,
thank you,
much sir.
thank you, thank you.
ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇರಿ.
thank you.
Fine.
ನಿಮಗೆ ತುಂಬ thanks.
Thank you so much, thank you so much.
ನಿಮಗೂ ಧನ್ಯವಾದಗಳು. Video ನೋಡ್ತಾ ಇರೋಂಥವ್ರು ಎಲ್ರಿಗೂ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು.
So ಇವ್ರ ಮೂಲಕ you can work together and ಈಸಿಯಾಗಿ ಇವರು ಸ್ಪಾನ್ಸರ್ಸ್ನ ಕೂಡ ಇಟ್ಕೊಡ್ತಾರೆ.
We can work together.
ಸೊ ಕುಮಾರ್ ಇದೇ ಫಸ್ಟ್ ಟೈಮ್ ಇವ್ರನ್ನ ಮೀಟ್ ಮಾಡ್ತಾ ಇರೋದು. ಸೊ ಇಲ್ಲಿ ಬಂದಾಗೆಲ್ಲ ಹೇಳ್ತಾ ಇದ್ರು, ಸೊ ತುಂಬಾ ಕಾಂಟ್ಯಾಕ್ಟ್ಸ್ ಇದೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಕಾಂಟ್ಯಾಕ್ಟ್ಸ್ ಇರೋದಕ್ಕಿಂತ ಅವರು ನಮ್ಗೆ ಚಾನ್ಸ್ ಕೊಡ್ತಾರೆ. ಸೊ ನಮ್ಮ ಕನ್ನಡದವರು ಒಬ್ರು ಇಲ್ಲಿ ಇದ್ಕೊಂಡ್ಬಿಟ್ಟು ಈ ರೀತಿ ಪ್ರೋತ್ಸಾಹ ಮಾಡೋದು ತುಂಬಾನೇ ಒಂದು ಖುಷಿಯಾದ ವಿಷಯ ಅಂತ ಹೇಳ್ಬೋದು. ನೀವೇನಾದ್ರೂ ವಿಡಿಯೋ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ನೋಡ್ಕೊಂಡ್ ಬನ್ನಿ. ಸಖತ್ ಮಜಾ ಮಾಡಿದೀವಿ, ಒಳ್ಳೆ ಮ್ಯೂಸಿಕಲ್ ಇವೆಂಟು, ಸಖತ್ತಾಗಿರುವಂತ ಸಾಂಗ್ಸ್ ಇದೆ. ಸೊ ಹೋಗಿ ಮಿಸ್ ಮಾಡ್ದಲೆ ನೋಡ್ಕೊಂಡು ಬನ್ನಿ. ಎಸ್ಪೆಷಲಿ ಸ್ವಿಂಡನ್ ಅಲ್ಲಿಂದ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಕನ್ನಡಿಗರು, ದಯವಿಟ್ಟು ನಮ್ಮ ಈ ಒಂದು ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ.
ಹೌದು ಹೌದು, ಅಬ್ಸಲ್ಯೂಟ್ಲಿ.
ಹೌದು.
ತುಂಬಾ ಜನಕ್ಕೆ ಈ ವಿಡಿಯೋ ತಲುಪ್ಲಿ.
ಹೌದು.
ಸೊ
ಆಮೇಲೆ ಸಬ್ಸ್ಕ್ರೈಬ್ ಆಗಿ ಇವ್ರ ಯೂಟ್ಯೂಬ್ ಚಾನಲ್ಗೆ.
ಯಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನಮ್ಮ UK ನಲ್ಲಿ ಇನ್ನೂ ಹಲವಾರು ಇವೆಂಟ್ಸ್ ನಡೀತಾ ಇರುತ್ತೆ.
<laughs>
ಸೊ ನಾನು ಮತ್ತೊಂದು ಹೊಸ ವಿಷಯದ ಜೊತೆಗೆ, ಮತ್ತೊಂದು ಹೊಸ ಇವೆಂಟ್ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then keep exploring, ಖುಷಿ ಖುಷಿಯಾಗಿರಿ, ಮಜಾ ಮಾಡ್ತಾ ಇರಿ. ನಮಸ್ಕಾರ.
Thank you.
ನಮಸ್ಕಾರ.